Biggboss season ಹನ್ನೆರಡರ ನಾಲ್ಕನೇ ವಾರದಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಈಗ ಏಳು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಇನ್ನುಳಿದ ಹತ್ತು ಸ್ಪರ್ಧಿಗಳು ಈಗ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗುಳಿದಿದ್ದಾರೆ. ಹಾಗಾದ್ರೆ ನಾಲ್ಕನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ ಆ ಏಳು ಸ್ಪರ್ಧಿಗಳು ಯಾರು, ಹಾಗೆ ಬಿಗ್ ಬಾಸ್ ನಾಲ್ಕನೇ ವಾರದ ಮೊದಲ ಕ್ಯಾಪ್ಟನ್ ಆಗೋದು ಯಾರು ಅನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ನಾಲ್ಕನೇ ವಾರದ ಮೊದಲ ಕ್ಯಾಪ್ಟನ್ ಅನ್ನ ಆಯ್ಕೆ ಮಾಡಲು ಬಿಗ್ ಬಾಸ್ ಈಗ ಒಂದು ಟಾಸ್ಕ್ ನೀಡಿದ್ದು, ಆ ಟಾಸ್ಕ್ ನಂತೆ ಬಿಗ್ ಬಾಸ್ ಮೂರು ಟೀಮ್ಗಳನ್ನಾಗಿ ರಚಿಸಿತ್ತು. ಆದರೆ ಈಗ ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾದ ರಘು, ರಿಷಾ ಹಾಗೂ ಸೂರಜ್ ಈ ಮೂರು ಸ್ಪರ್ಧಿಗಳಿಗೆ ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಲು ಒಂದು ಆಪ್ಷನ್ ಅನ್ನ ನೀಡಿದ್ದು, ಅದರಂತೆ ರಘು ಹಾಗೂ ರಿಷಾ ಅವರು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುತ್ತಾರೆ. ಆದರೆ ಸೂರಜ್ ಅವರು ಈ ಆಯ್ಕೆಯನ್ನ ನಿರಾಕರಿಸಿದ್ದು, ತಮ್ಮ ಟೀಮ್ನ ಜೊತೆ ಇವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುತ್ತಾರೆ. ಇದೇ ಕಾರಣಕ್ಕಾಗಿ ಸ್ಪರ್ಧಿಗಳ ಮಧ್ಯೆ ಜಗಳ ಸಹ ಆರಂಭವಾಗಿದೆ. ಹೌದು, ರಘು ಹಾಗೂ ರಿಷಾ ಅವರು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುವುದರಿಂದ ಅವರ ಟೀಮ್ನಲ್ಲಿದ್ದ ಎಲ್ಲ ಸ್ಪರ್ಧಿಗಳು ಈಗ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗುಳಿದಿದ್ದು, ಈ ಕಾರಣಕ್ಕಾಗಿ ಕ್ಯಾಪ್ಟನ್ ಆಗಿದ್ದ ರಘು ಹಾಗೂ ರಿಷಾ ವಿರುದ್ಧ ಅವರ ಟೀಮ್ನವರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ರಘು ಹಾಗೂ ರಿಷಾ ಟೀಮ್ನಲ್ಲಿದ್ದ ಕಾವ್ಯ, ಗಿಲ್ಲಿ, ಚಂದ್ರಪ್ರಭಾ, ಧ್ರುವಂತ್, ಜಾನ್ವಿ, ಧನುಷ್, ಸ್ಪಂದನ ಹಾಗೂ ಮಲ್ಲಮ್ಮ ಈ ಸ್ಪರ್ಧಿಗಳು ಈಗ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗುಳಿದಿದ್ದು, ರಘು, ರಿಷಾ, ಸೂರಜ್, ರಕ್ಷಿತಾ, ಮಾಳು, ಅಭಿಷೇಕ್ ಮತ್ತು ರಾಶಿಕಾ ಈ ಏಳು ಸ್ಪರ್ಧಿಗಳು ಈಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇವರಲ್ಲಿ ಯಾರ ಬಳಿ ಅತಿ ಹೆಚ್ಚು ಕಾಯಿನ್ಸ್ಗಳು ಇರುತ್ತೋ ಆ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡಲಿದ್ದಾರೆ. ಹಾಗೆ ಬಿಗ್ ಬಾಸ್ ನೀಡಿದ ಆಫರ್ ಅನ್ನ ರಿಜೆಕ್ಟ್ ಮಾಡಿ ಸೂರಜ್ ಅವರು ಈಗ ಹೀರೋ ಆಗಿದ್ದಾರೆ. ಹೌದು, ಕ್ಯಾಪ್ಟನ್ಸಿ ಟಾಸ್ಕ್ಗೆ ನೇರವಾಗಿ ಹೋಗುವ ಆಯ್ಕೆಯನ್ನ ಸೂರಜ್ ಅವರು ನಿರಾಕರಿಸಿದ್ದು, ತಮ್ಮ ಟೀಮ್ನ ಜೊತೆ ಮುಂದುವರಿಯುವ ನಿರ್ಧಾರವನ್ನ ಮಾಡಿರುತ್ತಾರೆ. ಇದು ಪ್ರೇಕ್ಷಕರ ಮೆಚ್ಚುಗೆಗೆ ಕಾರಣವಾಗಿದೆ. ಹಾಗೆ ಅವರೇ ಈ ವಾರದ ಕ್ಯಾಪ್ಟನ್ ಆಗ್ಬೇಕು ಅಂತ ಸಹ ಹೇಳಲಾಗ್ತಿದೆ. ಆದ್ರಿಂದ ರಘು, ರಿಷಾ, ಸೂರಜ್, ರಕ್ಷಿತಾ, ಮಾಳು, ಅಭಿಷೇಕ್ ಹಾಗೂ ರಾಶಿಕಾ ಈ ಏಳು ಸ್ಪರ್ಧಿಗಳಲ್ಲಿ ಈ ವಾರದ ಕ್ಯಾಪ್ಟನ್ ಆಗಿ ನೀವು ಯಾರನ್ನ ನೋಡಲು ಬಯಸುತ್ತೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.